ಕುದುರೆಮುಖ ಘಟ್ಟ ಪ್ರದೇಶದಲ್ಲಿ ಕಳೆದ ರಾತ್ರಿಯಿಂದ ಧಾರಾಕಾರ ಮಳೆ. ಕಳಸ ಹೊರನಾಡು ಸಂಪರ್ಕ ಕಲ್ಪಿಸುವ ಹೆಬ್ಬಾಳೆ ಸೇತುವೆ ಮತ್ತೆ ಮುಳುಗಡೆ. ಕಾಫಿನಾಡು ಮಲೆನಾಡು ಭಾಗದಲ್ಲಿ ಗಾಳಿ ಮಳೆ ಅಬ್ಬರ ಮುಂದುವರೆದಿದೆ. ಕಳಸ ಹೊರನಾಡು ಸಂಪರ್ಕ ಕಲ್ಪಿಸುವ ಹೆಬ್ಬಾಳ ಸೇತುವೆ ಮತ್ತೆ ಮುಳುಗಡೆಯಾಗಿದೆ. ಕುದುರೆಮುಖ ಘಟ್ಟ ಪ್ರದೇಶದಲ್ಲಿ ಕಳೆದ ರಾತ್ರಿಯಿಂದಲೂ ಕೂಡ ಧಾರಾಕಾರ ಮಳೆ ಸುರಿಯುತ್ತಿದೆ. ಇನ್ನು ಕಳೆದ ಹದಿನೈದು ದಿನದಲ್ಲಿ ಹತ್ತಕ್ಕೂ ಹೆಚ್ಚು ಬಾರಿ ಹೆಬ್ಬಾಳೆ ಸೇತುವೆ ಮುಳುಗಡೆಯಾಗಿದೆ. ಹೆಬ್ಬಾಳೆ ಸೇತುವೆ ಮುಳುಗಡೆಯಾದರೆ ಹತ್ತಾರು ಹಳ್ಳಿಯ ಸಂಪರ್ಕ ಕಡಿತಗೊಳ್ಳುತ್ತೆ. ಇನ್ನು ಹೊರನಾಡು ಅನ್ನಪೂರ್ಣೇಶ್ವರಿ ದೇಗುಲದ ಮಾರ್ಗವೂ ಬಂದ್ ಆಗಿದೆ. ಮಲೆನಾಡ ನಿರಂತರ ಮಳೆಗೆ ಮಲೆನಾಡಿಗರು ಹೈರಾಣಾಗಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆ ಕಳಸ ತಾಲೂಕಿನಲ್ಲಿ ಭಾರೀ ಮಳೆಯಾಗ್ತಿದ್ದು ಭದ್ರಾ ನದಿ ಅಪಾಯದ ಮಟ್ಟ ಮೀರಿ ಹರಿಯುತ್ತಿದೆ. ಹೆಬ್ಬಾಳೆ ಸೇತುವೆ ಮುಳುಗಡೆಯಾಗಿರೋದ್ರಿಂದ ಮುಂಜಾಗ್ರತಾ ಕ್ರಮವಾಗಿ ಕಳಸ ಪೊಲೀಸ್ ಠಾಣಾ ವತಿಯಿಂದ ಬ್ಯಾರಿಕೇಡ್ ಹಾಕಲಾಗಿದೆ. ಇನ್ನು ಪ್ರವಾಸಿಗರಿಗೆ ಹಾಗೂ ಸಾರ್ವಜನಿಕರಿಗೆ ಕೂಡ ಹೆಬ್ಬಾಳೆ ಸೇತುವೆ ಬಳಿ ಹೋಗಬಾರದು ಎಂದು ಸ್ಥಳದಲ್ಲಿ ಒನ್ ಟು ಒನ್ ಸಿಬ್ಬಂದಿಯನ್ನ ಕೂಡ ನಿಯೋಜಿಸಲಾಗಿದೆ. ಈ ರಸ್ತೆಯಲ್ಲಿ ಓಡಾಡಬಾರದು, ಹಳುವಳ್ಳಿ ಮಾರ್ಗವಾಗಿ ಹೊರನಾಡಿಗೆ ಹೋಗಬಹುದು, ಸಾರ್ವಜನಿಕರು ಸಹಕರಿಸಬೇಕು ಅಂತ ಕಳಸ ಪೊಲೀಸ್ ಠಾಣಾ ಅಧಿಕಾರಿಗಳಾದ ನಿತ್ಯಾನಂದ ಗೌಡರವರು ತಿಳಿಸಿದ್ದಾರೆ.
ಇವಾಗ ನೋಡ ಹೈಯೆಸ್ಟ್ ನೀರು ಫುಲ್ ಏರ್ತಾ ಉಂಟು.
ಕೊಳ್ಳೇಗಾಲದಿಂದ ನೇರ ಪರಿಹಾರ. ಪಂಡಿತ್ ಮೋಡಿ ಬೆಟ್ಟಪ್ಪ, karnataka ದ ಪ್ರಖ್ಯಾತ ಜ್ಯೋತಿಷ್ಯರು. ನಿಮಗೆ ಏನೇ ಸಮಸ್ಯೆ ಇದ್ದರೂ ಸ್ಮಶಾನ ಕಾಳಿ ಅಮ್ಮನವರ ಆರಾಧನೆಯಿಂದ ಸೂಕ್ತ ಪರಿಹಾರ ತಿಳಿಸುತ್ತಾರೆ. ಕಷ್ಟದಲ್ಲಿ ನೊಂದವರಿಗೆ ಕಡಿಮೆ ಖರ್ಚಿನಲ್ಲಿ ಪರಿಹಾರ. ನಿಮ್ಮ ಹಿಂದಿನ ಭವಿಷ್ಯ ತಿಳಿದರೆ ಏನು ಬದಲಾಯಿಸಲು ಸಾಧ್ಯವಿಲ್ಲ. ನಿಮ್ಮ ಮುಂದಿನ ಭವಿಷ್ಯ ತಿಳಿದರೆ ಎಲ್ಲವನ್ನ ಬದಲಾಯಿಸಬಹುದು. ಕಷ್ಟ ಎಂದು ಬಂದವರನ್ನು ಎಂದಿಗೂ ಕೈಬಿಟ್ಟಿಲ್ಲ. ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪರಿಹಾರ ಶತಸಿದ್ಧ. ಪರಿಹಾರ ಪಡೆದಿರುವ ಜನರ ಅಭಿಪ್ರಾಯ ನೋಡಿ ಕರೆ ಮಾಡಿ.
ನಮಸ್ಕಾರ, ನಾವು ಮೈಸೂರಿನವರು. ನಮ್ಮ ದಾಂಪತ್ಯ ಜೀವನದಲ್ಲಿ ಸ್ವಲ್ಪನೂ ಹೊಂದಾಣಿಕೆ ಇರಲಿಲ್ಲ. ಏನಾದ್ರೂ ಒಂದು ಕಿರಿಕಿರಿ ಇದ್ದೇ ಇರೋದು. ಮನೆಗೆ ಬಂದ್ರು ಸಾಕು, ಈ ಸಂಸಾರನೇ ಬೇಡಪ್ಪ ಅನ್ನೋ ಲೆವೆಲ್ಗೆ ತುಂಬಾ ಕಿರಿಕಿರಿ ಉಂಟಾಗ್ತಿತ್ತು.
ನನ್ನ ಎಲ್ಲಾ ಸಮಸ್ಯೆಗಳನ್ನ ನಾನು ಹೇಳ್ಕೊಂಡಾಗ ಗುರುಜಿಯಿಂದ ನನಗೆ ಪರಿಹಾರ ಸಿಕ್ತು. ಈಗ ನಾವು ತುಂಬಾ ಚೆನ್ನಾಗಿದ್ದೀವಿ.
ಆ್ಯಕ್ಚುಲಿ ನಾವಿಬ್ರು ಕಾಲೇಜ್ ಡೇಸಿಂದನೂ ಒಬ್ರನ್ನೊಬ್ರು ತುಂಬ ಇಷ್ಟಪಡ್ತಾ ಇದ್ದೀವಿ. ಆ್ಯಂಡ್ ಮದುವೆ ವಿಚಾರ ಅಂತ ಬಂದಾಗ ನನ್ನ ಪೇರೆಂಟ್ಸು ಒಪ್ಪಲಿಲ್ಲ, ಅವ್ರ ಪೇರೆಂಟ್ಸು ಒಪ್ಪಲಿಲ್ಲ. ಗುರೂಜಿ ಅವ್ರ ನಂಬರ್ ಸಿಕ್ತು, ನಾನು ಕೂಡ ಕಾಂಟ್ಯಾಕ್ಟ್ ಮಾಡಿದೆ ಗುರೂಜಿ ಅವ್ರಿಗೆ.
ಮತ್ತು ನಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಹೇಳ್ತಾ ಇದ್ದೀನಿ, ನಮ್ಮ ಗುರೂಜಿಯವರ ಹತ್ರ ಒಂದು ಸರಿ ಹೋಗಿ ನೀವು ಕಾಂಟ್ಯಾಕ್ಟ್ ಮಾಡಿ. ಬಂದವರಿಗೆಲ್ಲ ಒಳ್ಳೆಯದಾಗಿದೆ, ಒಳ್ಳೆಯದಾಗ್ತಾನೂ ಇದೆ.
ಅನೇಕ ವರ್ಷಗಳ ಅನುಭವದಲ್ಲಿ ಸಾವಿರಾರು ಜನರು ಪರಿಹಾರ ಕಂಡುಕೊಂಡಿದ್ದಾರೆ. ನಿಮಗೆ ಏನೇ ಸಮಸ್ಯೆ ಇದ್ದರೂ ಫೋನಿನ ಮೂಲಕ ಪರಿಹಾರ ತಿಳಿಸುತ್ತಾರೆ. ಉಚಿತ ಭವಿಷ್ಯಕ್ಕಾಗಿ ಹಾಗೂ ಶಾಶ್ವತ ಪರಿಹಾರಕ್ಕಾಗಿ ಇಂದೇ ಕರೆ ಮಾಡಿ ಪಂಡಿತ್ ಮೋಡಿ ಬೆಟ್ಟಪ್ಪ. ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಮೂರು ಎರಡು ಎಂಟು ಒಂಬತ್ತು ಒಂಬತ್ತು ಮೂರು ಆರು ಆರು. ವಿಳಾಸ ಕೊಳ್ಳೇಗಾಲ ಹಳೆ ಬಸ್ ಸ್ಟಾಪ್ ಪಕ್ಕ.